Rashtra Kranti News ಗೆ ಸ್ವಾಗತ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾದ ಅಮೃತ ಮಂಜುನಾಥ. ತಾಲೂಕಿನ ಕಸಬಾ ಹೋಬಳಿಯ ಹೂಲಿಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಅಮೃತ ಮಂಜುನಾಥ ಅವರಿಗೆ ರೋಚಕ ಬೆಂಬಲ. ಗ್ರಾಮ ಪಂಚಾಯಿತಿ 15 ಸದಸ್ಯರ ಪೈಕಿ ಅತಿ ಹೆಚ್ಚು ಸದಸ್ಯರ ಭರ್ಜರಿ ಬೆಂಬಲದ ಒಮ್ಮತ ಪಡೆದ ಅಧ್ಯಕ್ಷೆ ಅಮೃತ ಮಂಜುನಾಥ. ಕೊರಟಗೆರೆ ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಗ್ರಾಮ ಪಂಚಾಯತ್ಗೆ ಸದಾ ಜನಸೇವಕಿಯಾಗಿ ಕೆಲಸ ನಿರ್ವಹಿಸಿದ ಅಮೃತ ಮಂಜುನಾಥ ಆಯ್ಕೆಯಾಗಿದ್ದಕ್ಕೆ ಗ್ರಾಮಸ್ಥರ ಮೆಚ್ಚುಗೆ. ಅದೃಷ್ಟದಂತೆ ಒಲಿದು ಬಂದ ಈ ಅಧ್ಯಕ್ಷ ಸ್ಥಾನವನ್ನ ಜನಸೇವೆಗೆ ಮುಡಿಪಾಗಿಡುವೆ ಎಂದು ನೂತನ ಅಧ್ಯಕ್ಷೆ ಅಮೃತ ಮಂಜುನಾಥ್ ತಿಳಿಸಿದರು. ನೂರಾರು ಜನ ಕಾರ್ಯಕರ್ತರು, ಗ್ರಾಮಸ್ಥರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಅಭಿನಂದನೆ ಸಲ್ಲಿಸಿದರು. ಜಿಲ್ಲಾ ಕಾರ್ಯಕರ್ತರ
ಜೊತೆಗೆ ನನ್ನನ್ನು ನನ್ನ ಆತ್ಮೀಯರಾದ ವಿನಯ್ ಕುಮಾರ್ ಅವರು ಹಾಗೂ ರಾಜಣ್ಣ ಮಾಮ ಅವರು, ಪುಟ್ಟನರಸಪ್ಪ ಅವರು ಹಾಗೂ ಹನುಮಾನ್ ಸಾರು, ನಮ್ಮ ಎಲ್ಲ ನಿರ್ದೇಶಕರು ತಿಮ್ಮಪ್ಪ ಅವರು, ಖುಷಿಯಣ್ಣವರು ಎಲ್ಲಕ್ಕಿಂತ ಮುಖ್ಯವಾಗಿ ಹಾಗೆ ಇವರೆಲ್ಲ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಫಸ್ಟ್ ನನ್ನ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಈಗ ಇವರು ಸಹಕಾರ ಸಚಿವರಾದಂಥ ರಾಜಣ್ಣನವರ ಅವರು ಇದು, ಪರಮೇಶ್ವರ್ ಸಾಹೇಬರು ಇದು, ನಮ್ಮ ಕಾಮರಾಜಣ್ಣನವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ರೈತರಿಗೆ ಏನೇನು ಆಗಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಹಾಗೂ ನಮಗೆ ನಿಮಗೂ ಧನ್ಯವಾದಗಳು ನಾನು ಇಷ್ಟಪಡ್ತೀನಿ.
ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತವನ್ನ ಪಡೆದು ಜಿಲ್ಲಾ ನಿರ್ದೇಶಕ ಸ್ಥಾನದಲ್ಲಿ ಗೆದ್ದಿರುವ ಕೊರಟಗೆರೆ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆವಿ ಪುರುಷೋತ್ತಮ್ ರವರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಂದ ಸನ್ಮಾನ ಮಾಡಲಾಗಿದೆ. ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಂತೆ ಇಂದು ನಮ್ಮೆಲ್ಲರ ಒಮ್ಮತದಿಂದ ಅಮೃತ ಅವರ ಆಯ್ಕೆಗೆ ಮಾಜಿ ಅಧ್ಯಕ್ಷ ಮಲ್ಲಯ್ಯ ಶ್ಲಾಘನೆ. ಜೆಡಿಎಸ್ ತಾಲೂಕು ಅಧ್ಯಕ್ಷ ಕಾಮರಾಜ್ ಭಾಗಿಯಾಗಿ ಗ್ರಾಮ ಪಂಚಾಯತ್ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಅಧ್ಯಕ್ಷೆಯ ಆಯ್ಕೆಗೆ ಕೃತಜ್ಞತೆ ತಿಳಿಸಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಕೃಷಿ ಇಲಾಖೆಯ ಎಡಿ ರುದ್ರಪ್ಪ, ಅಧೀಕ್ಷಕ ವಿಜಯಕುಮಾರ್ ಆಗಮಿಸಿ ಅವಿರೋಧ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು.
ಇವತ್ತು ನಮ್ಮ ಏನು ಕಸ್ಬಾ VSSN ನೂತನ ಅಧ್ಯಕ್ಷರಾಗಿ ರಮೇಶ್ ಅಣ್ಣವರು ಆಯ್ಕೆಯಾಗಿದ್ದಾರೆ. ಇಲ್ಲಿ ಈ ಕಸ್ಬಾದಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ 12 ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ, ಅಧಿಕಾರ ವಿಕೇಂದ್ರೀಕರಣ ಒಂದು ಆಗಬೇಕು ಅನ್ನೋ ದೃಷ್ಟಿಯಿಂದ ರಮೇಶ್ ಅಣ್ಣವ್ರಿಗೆ ಈ ಬಾರಿ ನಾವು ಒಂದು ಅವಕಾಶವನ್ನು ಕೊಟ್ಟಿದ್ದೀವಿ. ಉತ್ತಮವಾದ ವ್ಯಕ್ತಿ ಹಾಗೂ ಎಲ್ರಿಗೂ ಪರಿಸರವಾಗಿ ಏನು ಅಂದರೆ ಅವ್ರು ಎಲ್ಲರನ್ನೂ ಸಹ ಪ್ರೀತಿಸ್ತಾರೆ, ಎಲ್ಲರನ್ನೂ ಹೊಂದ್ಕೊಂಡು ಕೆಲಸ ಮಾಡ್ತಾರೆ. ಮುಖ್ಯವಾಗಿ ನಾವು ರೈತರು ಕೆಲಸ ಮಾಡ್ತಿದ್ದೆ. ಈ ಒಂದು ಕೊರಟಗೆರೆ ಕ್ಷೇತ್ರದ ಅಭಿವೃದ್ಧಿ ಶಾಸಕರು ಹಾಗೂ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಸಹಕಾರ ಸಚಿವರಾದ ಕೆ.ಎನ್. ರಾಜಣ್ಣ ಅವರ ಸಹಕಾರದಲ್ಲಿ, ಅದೇ ರೀತಿಯಾಗಿ MLC ಅವರಾದ ರಾಜೇಂದ್ರ ಅವರ ಒಂದು ಎಲ್ಲ ಒಂದು ಅನುಕೂಲವನ್ನು ನಾವು ಪಡ್ಕೊ
ಈ ಹಿಂದೆ ತೆರವಾಗಿದ್ದ ಅಧ್ಯಕ್ಷೆ ರಂಗಮ್ಮ ರಾಜಣ್ಣ ಸ್ಥಾನಕ್ಕೆ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಅಧ್ಯಕ್ಷರ ಆಯ್ಕೆಯಾಗಿದೆ. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿ ಮೈಲಣ್ಣ, ಮಾಜಿ ಅಧ್ಯಕ್ಷರು ಆದ ರಮೇಶ್, ಮಲ್ಲಣ್ಣ, ಪ್ರೇಮ, ಕಾಕಿಮಲ್ಲಯ್ಯ, ಜಯಮ್ಮ, ಉಪಾಧ್ಯಕ್ಷ ನಟರಾಜು ಸೇರಿ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಲಕ್ಷ್ಮೀಕಾಂತ ಕೆಎಸ್, ಕೊರಟಗೆರೆ.